ನಮಸ್ಕಾರ, ಮತ್ತೊಂದು ಮಾತಿಗಾಗಿ ನಿಮ್ಮೆದುರಿಗೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲಿ ಒಂದು ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಶೇಷಕ್ಕೆ ಹೋಗ್ತಾ ಇದ್ದೀನಿ. ನನಗೆ ಬಹಳ ಜನ ಈ ಕಾಮೆಂಟ್ಸು ಹಾಕ್ತಾರೆ, ಫೋನ್ ಮಾಡ್ತಾರೆ, ಕೇಸ್ಗಳನ್ನು ತಗೊಂಬರ್ತಾ ಇದ್ದಾರೆ. ಏನಂದರೆ ಅವರು ಎಲ್ಲ ಕಾನೂನುಬದ್ಧ ದಾಖಲೆಗಳಿದ್ದರೂ ಕೂಡ ಸಂಬಂಧಪಟ್ಟ ಒಂದು ಏನು ಅಧಿಕಾರಿಗಳು ಖಾತೆ ಮಾಡಿಕೊಡ್ತಾ ಇಲ್ಲ ಅವ್ರ ಆಸ್ತಿಗೆ. ಅದು ರೆವಿನ್ಯೂ ಇರ್ಬೋದು, ರೆವಿನ್ಯೂ ಅಲ್ಲದೆ ಇರ್ಬೋದು, ಪಂಚಾಯತಿ ಲೆವೆಲ್ ಇರ್ಬೋದು, ಅಥವಾ ಅಥವಾ ಈ ಏನು ತಹಶೀಲ್ದಾರ್ ರೆವಿನ್ಯೂ ಲ್ಯಾಂಡ್ಗಳಿಗೆ ಕೃಷಿ ಭೂಮಿ ಕೂಡ ಖಾತೆ ಮಾಡ್ತಾಯಿಲ್ಲ. ಇದು ಭಾಳ ಕೇಳಿದ್ರೆ ಭಾಳ ಬೇಜಾರಾಗುತ್ತೆ. ನಿನ್ನೆ ಒಬ್ಬರು ಬಂದಿದ್ದರು, ಅವ್ರ ಕತೆ ಕೇಳಿಬಿಟ್ರೆ ಭಾಳ ಬೇಜಾರಾಗುತ್ತೆ ಅಂಥವ್ರಿಗೂ. ಏನಾಗಿದೆ, ಅವ್ರದ್ದು ಫಸ್ಟು ದಾವಾದಲ್ಲಿ ಅವ್ರ ಥರ ಆಗಿ ಪಾರ್ಟಿಷನ್ ಸೂಟು, ನಂತರ ಇದು ಏನು ಅಪೀಲ್, ಫಸ್ಟ್ ಅಪೀಲಲ್ಲಿ ಅವ್ರ ಥರ ಆಗಿ ಎಫ್ ಡಿ ಪಿಲಿ ಫೈನಲ್ ಡಿಕ್ರಿಲಿ ಡ್ರಾ ಮಾಡಿಕೊಟ್ಟಿದ್ದಾರೆ ಕೋರ್ಟಿಂದ. ಆಯಿತಾ, ಕೋರ್ಟಿಂದ ಫೈನಲ್ ಕೋರ್ಟಿಂದ ಫೈನಲ್ ಡಿಕ್ರಿ ಡ್ರಾ ಮಾಡಿಕೊಟ್ರೆ ಇವರು ತಹಶೀಲ್ದಾರಿಗೆ ಕೋರ್ಟ್ ಹೋಗ್ಬಿಟ್ಟು ಅರ್ಜಿ ಕೊಟ್ಟರೆ ಖಾತೆ ಮಾಡಿಕೊಡಿ ಅಂತ, ಅಲ್ಲಿ ಯಾರೋ ಅರ್ಜಿ ಕೊಟ್ಟಿದ್ದಾರೆ ಖಾತೆ ಮಾಡಬೇಡಿ ಅಂತ ತಕರಾರು ಎತ್ತಿದ್ದಾರೆ ಅಂಥೇಳಿ ಆ ಒಂದು ಕೇಸ್ ನಡೆದು ಅವರೊಂದು ಆರ್ಡ್ರ್ ಮಾಡಿ ಮಾಡೋಕ್ಕೆ ಬರಲ್ಲ ಅಂಥೇಳಿ ಅಲ್ಲಿಂದ ಎ ಸಿಗೆ ಹೋಗಿ, ಅಲ್ಲಿಂದ ಡಿ ಸಿಗೆ ಹೋಗಿ, ಡಿ ಸಿಲಿ ಯಾವುದೋ ಕೆಲವುದಕ್ಕೆ ಮಾಡ್ಬೋದು ಕೆಲವುದಕ್ಕೆ ಮಾಡೋಕ್ಕೆ ಬರಲ್ಲ ಅಂತ ಆರ್ಡ್ರ್ ಮಾಡಿಸ್ಕೊಂಡಿದ್ದಾರೆ. ಇಷ್ಟರಲ್ಲಿ ಹತ್ತನೇ ಇಸ್ವಿಯಿಂದ ಇಪ್ಪತ್ತೈದನೇ ಇಸ್ವಿ ತನಕ ಕಾಲ ಕಳೆದಿದ್ದಾರೆ. ಏನು ಹೇಳ್ತೀರಾ? ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು, ಈ ರೆವಿನ್ಯೂ ಅಫಿಷಿಯಲ್ಸು ಸಹಾಯ ಮಾಡೋಕ್ಕಿದ್ದಾರ ಜನಕ್ಕೆ ಅಥವಾ ದಬ್ಬಾಳಿಕೆ ಮಾಡಿ ಮೋಸ ಮಾಡಿ ಒಂದು ಹಣ ಪಡೆದು ಯಾರಿಗೆ ಬೇಕಾದರೂ ಅವ್ರಿಗೆ ತೊಂದರೆ ಕೊಡ್ಬೋದು ಅಂತ ತಿಳ್ಕೊಂಡಿದ್ದಾರೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಒಂದೇ ಒಂದು ಸಾಮ್ ಮೂಲಭೂತ ಪ್ರಶ್ನೆ ಎತ್ತೀನಿ ನಿಮಗೆ. ಕೋರ್ಟಿಂದ ತಂದಿರ್ತಕ್ಕಂಥ ಡಿಕ್ರಿ, ಆ ಜಡ್ಜ್ಮೆಂಟಿಂದ ಆಗಿರ್ತಕ್ಕಂಥ ಒಂದು ಫಲ ಪಾರ್ಟಿಗೆ ಸಿಗಬೇಕು, ಅಥವಾ ಯಾರೋ ಒಬ್ಬರು ಅರ್ಜಿ ಕೊಟ್ಟಿದ್ದಾರಲ್ಲ ಅರ್ಜಿಗೆ ಬೆಲೆ ಜಾಸ್ತಿನ ಹೇಳಿ? ಅವ್ರು ಕೊಟ್ಟರು ಯಾರೋ ಒಬ್ಬರು ತಕರಾರು ಅರ್ಜಿ ಕೊಟ್ಟಿದ್ದಾರಲ್ಲ ಅದಕ್ಕೆ ಬೆಲೆ ಜಾಸ್ತಿನೋ ಕೋರ್ಟ್ ಡಿಕ್ರಿಗೆ? ಕೋರ್ಟ್ ಡಿಕ್ರಿ ತಂದಾಗ ಖಾತೆ ಮಾಡಬೇಕು. ಖಾತೆ ಮಾಡಿ ಯಾರು ತಕರಾರು ಹಾಕಿದಾನೆ ಅವ್ನಿಗೆ ಹೇಳಬೇಕಾಗತ್ತೆ, ನೋಡಪ್ಪ ಇವ್ರು ಕೋರ್ಟ್ ಡಿಕ್ರಿ ತಂದಿದ್ದಾರೆ ಆದ್ದರಿಂದ ಮಾಡ್ತಾಯಿನಿ ಖಾತೆ, ನೀನು ಒಂದು ಬೇಕಾದ್ರೆ ಅದ್ರ ವಿರುದ್ಧ ಕ್ಯಾನ್ಸಲ್ ಮಾಡಿ ಡಿಕ್ರಿ ತೊಗೊಂಬ, ನಿನ್ನ ಪರವಾಗಿ ಖಾತೆ ಮಾಡ್ತೀನಿ ಅಂತ. ಇದ್ರ ಬದಲು ಅವನು ಅರ್ಜಿ ಕೊಟ್ಟನಂತೆ, ಅವನಿಗೆ ವಿಚಾರಣೆ ಅಂತೆ, ಅವನ ಸಾಕ್ಷಿ ವಿಚಾರಣೆ ಅಂತೆ. ಏನು ರೀ ಇದು? What is going on? ಹಾಂ, ಆಮೇಲೆ ಪಂಚಾಯತಿಲಿ ಖಾತೆ ಮಾಡಿ ಅಂದರೆ ಖಾತೆ ಈ ಪಿ ಡಿ ಒಗಳಿದಾರಲ್ಲ ಅವ್ರು ಭಾಳ ದೊಡ್ಡ ತುಂಬ ಪಾಳೆಗಾರರಾಗ್ಬಿಟ್ಟಿದ್ದಾರೆ. ಆ ಆ ಹುದ್ದೆ ಯಾಕೆ ಸೃಷ್ಟಿ ಮಾಡಿದ್ರು ನಂಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲೂ ಅಷ್ಟೇ, ಜನಗಳಿಗೆ ಈಗ ನೀವು ಕಾಂಪ್ರಮೈಸ್ ಡಿಕ್ರಿ ಆಗಿರುತ್ತೆ, ಖಾತೆ ಮಾಡಿದರೆ ಖಾತೆ ಮಾಡಲ್ಲ ಅಂತಾರೆ. ತಾ ತಾಲೂಕು ಆಫೀಸ್ ಇದರಲ್ಲಿ ಎಲ್ಲಿ ತಾಲೂಕು ಆಫೀಸಲ್ಲಿ ಲೆವೆನಿ ಸ್ಕೆಚ್ ತಂದು ನಿಂತಾರೆ, ಆಯಿತಾ? ಆಮೇಲೆ ಖಾತೆ ಮಾಡಿ ವಿಲ್ ಇದೆ ಅಂದರೆ ಪ್ರೈವೇಟ್ ತೊಗೊಂಬಂದು ನಿಂತಾರೆ. ಏನಿದು ಖಾತೆ ಮಾಡೋಕ್ಕೆ ಯಾಕೆ ಇಷ್ಟು ತೊಂದರೆಗಳು? ಎಲ್ಲಿದೆ? ಖಾತೆ ಮಾಡೋಕ್ಕೆ ಕೊಟ್ಟರೆ ವಿಲ್ ತಂದ ತಕ್ಷಣ ನನ್ನ ಹೆಸರಿಗೆ ಖಾತೆ ಮಾಡಬೇಕು, ಆಯಿತಾ? ಖಾತೆ ಮಾಡಿ ಖಾತೆ ಮಾಡೋದಕ್ಕೆ ಪ್ರೈವೇಟ್ ತರಬೇಕು ಅಂತ ಎಲ್ಲಿ ಕಾನೂನು ಇದೆ? ನಾನು ಲಾಯರ್ಗಿರಿ ಬಿಟ್ಬಿಡ್ತೀನಿ, ನಾನು ಇಲ್ಲ ಪ್ರಜಾನಾಮ ಕೊಟ್ಬಿಡ್ತೀನಿ. ನಾನು ನಂಗೆ ನನ್ನ ಲಾಯರ್ ಆಗಿ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. ಅದು ಯಾರು ಹೇಳಿ ನೋಡೋಣ, ಅದು ಯಾವ ತಹಶೀಲ್ದಾರ್ ಹೇಳ್ತಾನೆ ನೋಡೋಣ. ಯಾಕೆ ಹಿಂಗೆ ಪಾರ್ಟಿಗಳಿಗೆ ತೊಂದರೆ ಕೊಡ್ತಾರೆ? ಎಲ್ಲಿದೆ? ಅವ್ರಿಗೆ ಗೊತ್ತಿಲ್ಲದವರೇ ಗೌರ್ಮೆಂಟ್ ಬಿಲ್ಡರ್ ಹತ್ರ ಒಂದು ಒಪಿನಿಯನ್ ತೊಗೋಬೇಕಾಗತ್ತೆ, ಸರ್ಕಾರಿ ವಕೀಲರ ಹತ್ರ, ನೋಡಿ ಹಿಂಗೆ ತಂದಿದ್ದಾರೆ ಅಂತ. ಅವ್ರು ಹೇಳಿದ್ದೇ ಕಾನೂನಾ? ಇಲ್ಲದೇ ಇರೋ ಕಾನೂನು. ಈಗ ಕಾಂಪ್ರಮೈಸ್ ಡಿಗ್ರಿ ಮಾಡ್ಕೊಂಬಂದರೆ ಲೆವೆನ್ ಸ್ಕೆಚ್ ಕೊಡಬಾರ್ದು ಅಂತ ಸರ್ಕಾರ ಸರ್ಕಾರ ಇದೆ, ಹೈಕೋರ್ಟ್ ಜಡ್ಮೆಂಟ್ ಇದೆ, ಲೆವೆನ್ ಸ್ಕೆಚ್ ತೊಗೊಂಬ ಅಂತಾನೆ. ಮತ್ತು ಈ ಕ ಇದು ಏನು ವಿಲ್ ತೊಗೊಂಬಂದು ವಿಲ್ ನನ್ನ ಹೆಸರಿಗೆ ಖಾತೆ ಆಗಿದೆ, ಖಾತೆ ಮಾಡಿಕೊಡಿ ಅಂದರೆ ಪ್ರೈವೇಟ್ ತೊಗೊಂಬನ್ನಿ ಅಂತಾನೆ. ಪ್ರೈವೇಟ್ ಯಾಕೆ ತರಬೇಕಾಗತ್ತೆ? ಪ್ರೈವೇಟ್ ತರೋದು ಯಾವಾಗ ಅಂದರೆ ವಿಲ್ಲನ್ನು ಜಾರಿಗೆ ತರೋಕ್ಕೆ ಯಾರಾದರೂ ಅಡ್ಮಿನಿಸ್ಟ್ರೇಟರ್ನ ಅಪಾಯಿಂಟ್ ಮಾಡಿದರೆ ವಿಲ್ ಬರೆದವರು, ಆಗ ಮಾತ್ರ ಪ್ರೈವೇಟ್ ಬೇಕಾಗುತ್ತೆ. ಬಾಕಿ ಯಾಕೆ ಬೇಕು ಪ್ರೈವೇಟು? ಬೇಕಾಗಿಲ್ಲ. ಪಂಚಾಯತಿಯಲ್ಲಿ ಖಾತೆ ಕೊಡಿ, ಯಾರ್ದೋ ಹೆಸರಲ್ಲಿ ಖಾತೆ ಇತ್ತು ನನ್ನ ಹೆಸರು ಖಾತೆ ಮಾಡಿಕೊಡಿ ಅಂದರೆ ಏನೋ ಕಾರಣ ಕೊಟ್ಟು ವಜಾ ಮಾಡ್ತಾರೆ. ಕಾಂಪ್ರಮೈಸ್ ಆಗಿದೆ ಕೊಡಿ ಮಾಡಿಕೊಡಿ ಅಂದರೆ ಮಾಡಿಕೊಡಲ್ಲ. ಇದು ಭಾಳ ದಬ್ಬಾಳಿಕೆ ಆಗಿದೆ. ಕಾನೂನು ಕಾನೂನೇ ಇಲ್ವಾ ದೇಶದಲ್ಲಿ? ಹಂಗಾರೆ ರಾಜ್ಯದಲ್ಲಿ ಇಲ್ವಾ ಕಾನೂನು? ಕಾನೂನು ಖಾತೆ ಮಾಡ್ಕೊಡೋಕೆ ಯಾಕೆ ಇಷ್ಟು ತೊಂದರೆ ಕೊಡ್ತಾರೆ ರೈತರಿಗೆ ಮತ್ತು ಬೇರೆ ಸಾರ್ವಜನಿಕರಿಗೆ? ನಾನು ಅದಕ್ಕೆ ಇವತ್ತು ಇದ್ರ ಬಗ್ಗೆ ಭಾಳ ಗಂಭೀರವಾಗಿ ಕೂತಿದ್ದೀನಿ ಮಾತಾಡೋದಕ್ಕೆ ಅಂತೇಳಿ. ನಿಮಗೆ ಖಾತೆ ಆಗಲಿಲ್ವಾ, ಅವ್ನು ಕೆಲಸ ಮಾಡಿ. ನಿಮ್ಗೆ ಇರ್ತಕ್ಕಂಥದ್ದು ಎರಡು ಒಂದು ಎಂಥದ್ದು ಮಾರ್ಗಗಳು. ಒಂದು, ಪಂಚಾಯತಿಲಿ ಅವ್ನು ಮಾಡಿಕೊಡ್ದೆ ಹೋದರೆ ಒಂದು ಆರ್ಡ್ರ್ ತೊಗೊಳ್ಳಿ ಅವ್ರ ಹತ್ರ, ಅಥವಾ ಒಂದು ತಿಂಗಳು ಕೊಟ್ಟು ಏನು ಉತ್ತರ ಕೊಡ್ದವ್ರೆ ತಾಲೂಕು ಪಂಚಾಯತಿ ಎಕ್ಸಿಕ್ಯೂಟಿವ್ ಆಫೀಸರಿಗೆ ಒಂದು ಅಪೀಲ್ ಹಾಕಿ, ಈ ಥರ ಇಲ್ಲಿಗಲ್ಲಾಗಿ ವರ್ತನೆ ಮಾಡ್ತಾ ಇದ್ದಾರೆ ಅಂತ. ಇಲ್ಲ ಯಾವುದು ತಾಲೂಕು ಆಫೀಸಲ್ಲಿ ಈ ಥರ ಕೊಟ್ಟಿದ್ದರೆ ಎಂಡರ್ಸ್ಮೆಂಟ್ ತಗೊಳ್ಳಿ, ಅಲ್ಲಿ ಕೇಸ್ ನಡೆಸೋ ಅವಶ್ಯಕತೆ ಇಲ್ಲ. ತಹಸೀಲ್ದಾರು ಎ ಸಿ ಡಿ ಸಿ ಅಂತ ಓಡಾಡಿದರೆ ನಿಮ್ಮ ವಯಸ್ಸೇ ಮುಪ್ಪು ಬಂದ್ಬಿಡುತ್ತೆ ನಿಮಗೆ, ನನ್ನ ವಯಸ್ಸು ಬಂದ್ಬಿಡುತ್ತೆ ನಿಮಗೆ, ಬೇಡ ಅದು. ನೀವು ಒಂದು ಕೆಲಸ ಮಾಡಿ ತಗೊಳ್ಳಿ, ತಕ್ಷಣ ಹೈಕೋರ್ಟಿಗೆ ರಿಟ್ ಪಿಟಿಷನ್ ಹಾಕಿ. ಯಾವುದೇ ಖಾತೆ ನಿರಾಕರಣೆಗೆ ಹೈಕೋರ್ಟ್ ಭಾಳ ಅತ್ಯುತ್ತಮವಾದ ಮಾರ್ಗ. ಪಂಚಾಯತಿ ಲೆವೆಲ್ ಇರ್ಬೋದು, ನೀವು ಪಂಚ ನೀವು ಅಪೀಲ್ ಹೋದರೆ ಮತ್ತೆ ಆರು ತಿಂಗಳು ವರ್ಷ ಆಗ್ತಾ ಹೋಗುತ್ತೆ, ಬೇಡ. ಕೆಲಸ ಮಾಡಿ ಡೈರೆಕ್ಟಾಗಿ ಹೈಕೋರ್ಟಿಗೆ ರಿಟ್ ಪಿಟಿಷನ್ ಹಾಕ್ಬಿಡಿ. ರಿಟ್ ಪಿಟಿಷನ್ ಹಾಕಿದರೆ ಈ ಕಾನೂನು ಪ್ರಕಾರ ಕಾನೂನು ಖಾತೆ ಮಾಡಬೇಕು, ಖಾತೆ ಮಾಡಿಕೊಡು ಅಂತಾರೆ, ಮುಚ್ಕೊಂಡು ಖಾತೆ ಮಾಡಿಕೊಡ್ಬೇಕಾಗತ್ತೆ ಅವರು. ನನಗೆ ಕೋಪ ಬರ್ತಾ ಇದೆ ಇವತ್ತು, ಅದಕ್ಕೆ ಈ ರೀತಿ ಮಾತಾಡ್ತಾ ಇದ್ದೀನಿ. ಅಲ್ಲ, ಎಲ್ಲ ಥರದ ದಾಖಲೆ ಇಟ್ಕೊಂಡು ಬಂದು ಕೋರ್ಟ್ ಡಿಗ್ರಿ ತೊಗೊಂಬಂದರೆ ಖಾತೆ ಮಾಡಿಕೊಡಲ್ಲ ಅಂದರೆ ಏನಿದು? ಇಷ್ಟೇ ಮಾಡಿ. ಯಾವನು ಯಾವ ತಹಶೀಲ್ದಾರೋ ಮಾಡ್ಕೊ ಒಂದು ಹದಿನೈದು ದಿವಸ ಕಾಯಿರಿ, ನೀವು ಕೊಟ್ಟಿರೋ ಅರ್ಜಿ ಇರುತ್ತಲ್ಲ ಸಾಕದು, ಅವ್ರು ಎಂಡೋರ್ಸ್ಮೆಂಟ್ ಕೊಟ್ಟರೆ ಇಸ್ಕೊಳ್ಳಿ, ಇಲ್ಲ ನೀವು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಅರ್ಜಿ ಕಾಪಿ ಇರುತ್ತಲ್ಲ, ಟಪಾಲ್ ಸೆಕ್ಷನ್ ಕೊಟ್ಟಿರ್ತೀರೋ ಅಥವಾ ಪೋಸ್ಟಲ್ಲಿ ಕಳಿಸಿರ್ತೀರೋ ಅದ್ರ ಕಾಪಿ ಇರುತ್ತಲ್ಲ, ಅದು ತೊಗೊಳ್ಳಿ. ಪಂಚಾಯತಿಲಾಗಲಿ, ನಗರಸಭೆ ಆಗಲಿ, ಪುರಸಭೆ ಆಗಲಿ, ಬಿ ಬಿ ಎಂ ಪಿ ಆಗಲಿ, ಎಲ್ಲೇ ಆಗಲಿ ತೊಗೊಳ್ಳಿ. ಹೈಕೋರ್ಟಿಗೆ ಒಂದು ರಿಟ್ ಪಿಟಿಷನ್ ಹಾಕಿ, ಒಂದೇ ಒಂದು ಆರು ತಿಂಗಳೊಳಗೆ ನಿಮ್ಗೆ ಆರ್ಡ್ರ್ ಆಗೋಗುತ್ತೆ. ತಲೆ ಕೆಡಿಸ್ಕೊಳ್ಳೋದು ಬೇಡ, ಇವ್ರ ಹತ್ರ ಕಂಬ ಸುತ್ತೋದು ಬೇಡ, ಅರ್ಥ ಮಾಡ್ಕೊಳ್ಳಿ. ಇಲ್ಲ ರೈತ ಸಂಘಗಳಿದೆಲ್ಲ ಹೋರಾಟ ಮಾಡಿರಿ.
ಈಗ ಯಾರೋ ಬಡ ರೈತ ಇದ್ದಾನಪ್ಪ, ಅವನು ಹೈಕೋರ್ಟಿಗೆ ಹೋಗೋಕ್ಕಾಗತ್ತಾ? ರೈತ ಸಂಘಗಳು ಇದನ್ನು ಎತ್ಕೋಬೇಕು, ಜಾಗೃತಿ ಮೂಡಿಸ್ಬೇಕು. ಈಗ ಒಂದು ಒಂದು ತೀರ್ಮಾನ ಆಗಿರ್ತಕ್ಕಂಥ ಕಾನೂನಿದೆ, ಸರ್ಕಾರ ಕೊಟ್ಟಿರ್ತಕ್ಕಂಥ ಸರ್ಕಲ್ ಪ್ರಕಾರ ಏನಿದೆ ಆ ಪ್ರಕಾರ ನಡ್ಕೊಳ್ಳಲ್ಲ ಅಂದರೆ ಮತ್ತೆ ಯಾರಿಗೆ ಯಾವ ಪ್ರಕಾರ ನಡ್ಕೊಳ್ತಾರೆ ಅವರು? ಈಗ ಸರ್ಕಾರದ ಸರ್ಕಲ್ ಇದೆ, ನಾನು ಹಿಂದೆ ಹೇಳಿದ್ದೀನಿ ನಿಮಗೆ, ಪ್ರೊಬೇಟ್ ಬೇಡ, ಕಾನೂನು ಕೂಡ ಹೇಳುತ್ತೆ ಪ್ರೊಬೇಟ್ ಬೇಕಾಗಿಲ್ಲ ವಿಲ್ ಮೇಲೆ ಅಂತ, ಆಯಿತಾ? ಒಂದು. ಎರಡನೇದಾಗಿ ಕಾಂಪ್ರಮೈಸ್ ಡಿಕ್ರಿ ಆದರೆ ಲೆವೆನ್ ಈ ಸ್ಕೆಚ್ ಬೇಡ ಅಂತ ಹೇಳಿದೆ, ರಾಜಿ ಡಿಕ್ರಿ ಆದರೆ ಯಾಕೆ ಇನ್ಸಿಸ್ಟ್ ಮಾಡಬೇಕು, ಯಾಕೆ ಕೇಳಬೇಕು? ಇದ್ರ ವಿರುದ್ಧ ನೀವು ರೈತ ಸಂಘದವರು ಅಥವಾ ಹಳ್ಳಿಗರು, ಗ್ರಾಮಸ್ಥರು, ಗ್ರಾಮೀಣ ಜನತೆ, ಕೃಷಿಕರು, ರೈತರು ಒಂದಾಗದೆ ಹೋದರೆ, ಹೋರಾಟ ಮಾಡದೇ ಇದ್ದರೆ ಇವ್ರು ಹೇಗೆ ಮುಂದುವರಿಸ್ತಾರೆ? ನೀವು ದೇಶಕ್ಕೂ ದೇಶಕ್ಕೆ ಅನುಕೂಲ ಮಾಡ್ಕೊಡೋದು ಬೇಡ ಯಾವ ಸಂಘಟನೆನೂ. ನಿಮ್ಮ ಊರಿನಲ್ಲಿ ಅನ್ಯಾಯ ಆಗಿರ್ತಕ್ಕಂಥ ಒಬ್ಬ ರೈತನಿಗೆ ಖಾತೆ ಆಗಿಲ್ಲ, ಆ ಖಾತೆ ಮಾಡಿಸ್ಕೊಡಿ, ನಿಮ್ಗೆ ನಿಮ್ಗೆ ಪುಣ್ಯ ಬರುತ್ತೆ. ಈ ಥರದ ಒಂದು ಪ್ರವೃತ್ತಿ ಮುಂದುವರಿಬಾರ್ದು. ಖಾತೆ ಎಲ್ಲ ದಾಖಲೆಗಳನ್ನು ಕೋರ್ಟ್ ಆರ್ಡ್ರನ್ನ ತಂದರೂ ಕೂಡ ಖಾತೆ ಆಗ್ತಿಲ್ಲ ಅಂದರೆ ಏನಿದು? ಇದು ಕೊನೆ ಆಗಬೇಕು. ದಯಮಾಡಿ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ದಯಮಾಡಿ ಎಲ್ಲೂ ಒಂದು ತಿಂಗಳ ನಂತರ ಎಲ್ಲೂ ತಿರುಗಾಡಬೇಡಿ, ಕಂಬ ಕಂಬ ಸುತ್ತಬೇಡಿ. ಅರ್ಜಿ ಕೊಡಿ, ಎಂಡರ್ಸ್ಮೆಂಟ್ ತಗೊಳ್ಳಿ, ಇಲ್ಲ ಅರ್ಜಿ ಕೊಟ್ಟು ಕಾಪಿ ಇರುತ್ತಲ್ಲ ಹೈಕೋರ್ಟಲ್ಲಿ ಒಂದು ರಿಟ್ ಪಿಟಿಷನ್ ಹಾಕಿ, ಇಲ್ಲ ಒಂದು ಎಂಟತ್ತು ಜನ ಒಟ್ಟಿಗೆ ಅರ್ಜಿ ಕೊಡಿ, ಇಂತಿಂತ ತೊಗೊಳಿದೀವಿ ಅಂತ ಎಲ್ಲ ಸೇರಿ ಒಂದು ರಿಟ್ ಪಿಟಿಷನ್ ಹಾಕ್ಬೋದು. ಇಂಡಿವಿಜುವಲ್ ಕೊಟ್ಟರೆ ಒಂದೇ ಹೋಗಬೇಕಾಗುತ್ತೆ, ಬೇಡ. ರಿಟ್ ಪಿಟಿಷನ್ ಒಂದು ಜಾಯಿಂಟಾಗಿ ಎಲ್ಲರೂ ಸೇರಿ ಜಂಟಿಯಾಗಿ ಒಂದು ರಿಟ್ ಪಿಟಿಷನ್ ಹಾಕಿ ಡೈರೆಕ್ಷನ್ ಕೊಡ್ತಾರೆ. ಯಾಕೆ ಕೊಡಲ್ಲ? ಕೋರ್ಟ್ ಆರ್ಡರ್ ಇರ್ಬೇಕಾದ್ರೆ, ಡಿಕ್ರಿ ಇರ್ಬೇಕಾದ್ರೆ ಯಾಕೆ ಖಾತೆ ಮಾಡಲ್ಲ? ದಯಮಾಡಿ ಈ ಸದುಪಯೋಗ ಉಪಯೋಗಿಸ್ಕೊಳ್ಳಿ. ಯಾರು ಯಾರಿಂದ ಯಾರು ತಹಶೀಲ್ದಾರ್ ಇರ್ಬೋದು, ಪಿ ಡಿ ಒ ಇರ್ಬೋದು, ಪಂಚಾಯತಿ ಇರ್ಬೋದು, ಪುರಸಭೆ, ನಗರಸಭೆ ಎಲ್ಲೇ ಇರಲಿ, ಈ ಥರ ಅನ್ಯಾಯ ಆಗಬಾರ್ದು. ಅನ್ಯಾಯ ಆಗದೇ ಇರೋ ಥರ ತಾವು ಕ್ರಮ ಕೈಗೊಳ್ಳಿ, ಗೊತ್ತಾಯ್ತಾ? ಮತ್ತು ನನಗೆ ಇನ್ನೂ ಭಾಳ ಬೇಜಾರಾಗ್ತಾ ಇರೋದು ಈ ಈ ಥರ ನಾ ಹೇಳಿದ್ನಲ್ಲ, ಒಬ್ರು ಯಾರು ಬಂದಿದ್ರು ಅಂತ, ಆ ಕೇಸಲ್ಲಿ ಅವರಿಗೆ ಎಫ್ ಡಿ ಪಿ ಆದರು, ಫೈನಲ್ ಡಿಕ್ರಿ ಆಗಿ ಖಾತೆ ಮಾಡೋಕ್ಕೆ ಕೊಟ್ಟರು, ಮಾಡಿಕೊಡಲ್ಲ ಅಂದರೆ ಆ ಪ್ರೊಸೀಡಿಂಗ್ಸ್ ನಡೆಯುತ್ತೆ. ಅದಕ್ಕೆ ಲಾಯರು ತಹಶೀಲ್ದಾರಿಂದ, ಡಿ ಸಿಯಿಂದ, ಎ ಸಿಯಿಂದ ಕೇಸ್ ನಡೆಸ್ತಾರಲ್ಲ, ಅವ್ರಿಗೇನು ಹೇಳಬೇಕು? ಕಾನೂನು ಗೊತ್ತಿಲ್ಲ ಅಂತ ಹೇಳಬೇಕಾ, ಗೊತ್ತಿದೆ ಅಂತ ಹೇಳಬೇಕಾ, ಅಥವಾ ಗೊತ್ತಿದ್ದು ಮಾತಾಡಿಸ್ತಾರೆ ಅಂತ ಹೇಳಬೇಕಾ? ಇಲ್ಲ, ಭಾಳ ಬೇಜಾರಾಗತ್ತಪ್ಪ. ದಯಮಾಡಿ ಈ ಥರದ್ದು ಆಗಬಾರ್ದು, ಆಸ್ಪದ ಕೊಡಬೇಡಿ, ಗೊತ್ತಾಯ್ತಾ? ಅವ್ರಿಗೆ ಬುದ್ಧಿ ವಿಷಯ. ಮತ್ತು ಇನ್ನೊಂದು ಕೆಲಸ ಇನ್ನೊಂದು ಮಾಡಿ ಹೇಳ್ತೀನಿ, ಕೆಲಸ ಮಾಡಿಸ್ಕೊಳ್ಳಿ. ಮಾಡ್ಕೊಡ್ದೆ ಹೋದರೆ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟು ಆ ಆಫೀಸರ್ ಯಾರಿದ್ದಾನೆ ಅವ್ನು ಟ್ರ್ಯಾಪ್ ಮಾಡಿಸಿ, ಲಂಚ ಹೊಡಿ ಲಂಚ ಕೊಡೋಕ್ಕೆ ಹೋಗಿ ಟ್ರ್ಯಾಪ್ ಮಾಡಿಸಿ, ಬುದ್ಧಿ ಬರುತ್ತೆ. ಎಲ್ಲ ಊರಲ್ಲೂ ಒಬ್ಬೊಬ್ಬರು ತಹಶೀಲ್ದಾರ್, ತಾಲೂಕು ಆಫೀಸಲ್ಲಿ ಪಿ ಡಿ ಒಗಳು ಒಳಗೆ ಹೋದರೆ, ಕೆಲಸ ಕಳ್ಕೊಂಡ್ರೆ ಅಥವಾ ಈ ಥರ ಕ್ರಿಮಿನಲ್ ಕೇಸಿಗೆ ಒಳಗಾದರೆ ಅವ್ರಿಗೆ ಬುದ್ಧಿ ಬರುತ್ತೆ. ಇಷ್ಟು ಹೇಳಿ ನಾನು ಇವತ್ತಿನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.